ನಮ್ಮನ್ನು ಪ್ರೀತಿಸುವ ಮತ್ತು ನಂಬುವ ಜನರನ್ನು ಕೈಬಿಡಲು ಸಾಧ್ಯವಿಲ್ಲ. ಭಾರತದ ಜನರ ಹಾಗೂ ನೆಲದ ಸಹಿಷ್ಣುತೆಯ ಬಗ್ಗೆ ನನಗೆ ಅಪಾರವಾದ ಗೌರವವಿದೆ. 22 ಜನವರಿ 1999ರಂದು ಶ್ರೀಮತಿ ಗ್ಲಾಡಿಸ್ ಇವರ ಪತಿಯಾದ ಗ್ರಾಮ್ಸ್ಟೀನ್ ಹಾಗೂ 10 ವರ್ಷದ ಫಿಲಿಪ್, 7 ವರ್ಷದ ತಿಮೋತಿ ಎನ್ನುವ ಇಬ್ಬರು ಗಂಡು ಮಕ್ಕಳನ್ನು ಜೀವಂತವಾಗಿ ಸುಡಲಾಗುತ್ತದೆ. ಪತಿ ಹಾಗೂ ಇಬ್ಬರು ಮುದ್ದಾದ ಮಕ್ಕಳನ್ನು ಕಳೆದುಕೊಂಡಾಗಲೂ ಜೀವಂತವಾಗಿ ಸುಟ್ಟ ಆ ಕ್ರೂರ ಮನಸ್ಸಿನ ವ್ಯಕ್ತಿಗಳ ಕುರಿತಾಗಿ ನಾನು ಅವರೆಲ್ಲರನ್ನು ಕ್ಷಮಿಸಿದ್ದೇನೆ, ಅವರ ಕುರಿತು ನನ್ನ ಮನಸ್ಸಿನಲ್ಲಿ ಸ್ವಲ್ಪವೂ ಕಹಿ ಇಲ್ಲ ಎಂದು ನುಡಿದ ಮಾತು ಮನ ಕಲಕುವಂಥದ್ದು. ಬೆಂಕಿ ಇಡುವಂತಹ ಹಾಗೂ ಜೀವಂತವಾಗಿ ಸುಡುವಂತಹ ಕ್ರೂರ ಮನಸ್ಸುಗಳಲ್ಲಿ ಪ್ರೀತಿಯ ಕ್ಷಮೆ, ಕರುಣೆ, ಮಮತೆ, ಮಮಕಾರದ ಬೆಂಕಿಯ ಜ್ವಾಲೆಯನ್ನು ಹೊತ್ತಿಸೋಣ.